ಜನರು ಅಂದ್ಕೋತಾರೆ, ದಿನಕ್ಕೆ 12 ಗಂಟೆ ಮಲಗೋರು, ದಿನಕ್ಕೆ 5 ಸಲ ತಿನ್ನೋರು ಒಳ್ಳೆ ಬದುಕು ಬದುಕ್ತಿದ್ದಾರೆ ಅಂತ. ಹಾಗನ್ಸತ್ತ? ಇಲ್ಲ. ನೀವು ಸಾವಿಗೆ ಒಗ್ಗಿಕೊಳ್ಳೋಕೆ ನೋಡ್ತಿದ್ದೀರಿ. ನಿಮಗೆ ನಿರಾಶೆ ಆಗಲ್ಲ, ಅದು ಬರುತ್ತೆ. ಹೌದು, ನಮ್ಮೆಲ್ಲರಿಗೂ ಬರುತ್ತೆ. ಪ್ರಶ್ನೆ ಏನಂದ್ರೆ, ಅದು ಬರೋಕ್ಕೂ ಮೊದಲು ಜೀವಿಸಿದ್ವಾ ಅನ್ನೋದು. ಸಾಯೋಕೆ ಬಯಸೋರು ಹೀಗೆ ಹೋಗ್ತಾರೆ ಅಂದ್ಕೊಂಡಿದ್ದೆ, ಆದರೆ ಬದುಕೋಕೆ ಬಯಸೋರು ಹೀಗೆ ಆಗ್ತಿದ್ದಾರೆ. ಏನಿದು?
<laughs> Hello?
ಸಾಯೋಕೆ ಬಯಸೋರು ಕಣ್ಮುಚ್ಚಿ, ಬದುಕೋಕೆ ಬಯಸೋರು ಸೂರ್ಯನ ಮೊದಲ ಕಿರಣ ಭೂಮಿಗೆ ತಲುಪೋ ಮೊದಲೇನೆ ಎದ್ದಿರಬೇಕು. ಕೀಟಗಳಲ್ಲ, ಹಕ್ಕಿಗಳಲ್ಲ, ಹುಲ್ಲುಗಳಲ್ಲ, ನೀವು ಅದನ್ನು ಮೊದಲು ನೋಡಬೇಕು. ಈಗ ಮುಂದಿನ 2 ವಾರ ಪ್ರತಿದಿನ ಸೂರ್ಯನ ಮೊದಲ ಕಿರಣವನ್ನು ಪಡೆದು ನೋಡಿ ಏನಾಗತ್ತೆ ಅಂತ. ಸಂಪೂರ್ಣವಾಗಿ ಬೇರೆನೇ ರೀತಿಯ ಜೀವನನ ಜೀವಿಸ್ತೀರಿ.